ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. Sunita Williams ಮತ್ತು ಬುಚ್ ವಿಲ್ಮೋರ್ ಎಂಬತಕ್ಕಂಥವರು ಸಂಶೋಧನೆಗೆಂದು ಏಳು ದಿನಗಳ ಕಾಲದ ಸಂಶೋಧನೆಗೆಂದು ಹೋಗುತ್ತಾರೆ. ಆದರೆ ತಾಂತ್ರಿಕ ದೋಷದಿಂದ ಅವರು ಆ ಬಾಹ್ಯಾಕಾಶದಲ್ಲಿ ಉಳಿಬೇಕಾಗುತ್ತೆ. ಸೊ ನಾಸಾದವರು ಮತ್ತೆ ಒಂದು ತಂಡವನ್ನ ಕಳಿಸಿ ಅವರನ್ನ ಭೂಮಿಗೆ ಕರೆತರುವಲ್ಲಿ ಯಶಸ್ವಿಯಾಗಿದೆ. ನಮ್ಮೆಲ್ಲರ ಪ್ರಾರ್ಥನೆಯಂತೆ ಸುನಿತಾ ವಿಲಿಯಮ್ಸ್ ಅವರು ಮತ್ತೆ ಭೂಮಿಗೆ ಬಂದಿದ್ದಾರೆ ಸುರಕ್ಷಿತವಾಗಿ. ಆದರೆ ಅವರ ಸ್ಥಿತಿ ಸ್ವಲ್ಪ ಇವಾಗ ತುಂಬಾನೇ ಅವರಿಗೆ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಯಾಕೆಂದ್ರೆ ನಮ್ಮ ಇಲ್ಲಿನ ಒಂದು ಆ, ವಾತಾವರಣಕ್ಕೂ ಅಲ್ಲಿ ಮೇಲ್ಗಡೆ ಬಾಹ್ಯಾಕಾಶದ ವಾತಾವರಣಕ್ಕೂ ತುಂಬಾನೇ ವ್ಯತ್ಯಾಸ ಇರುತ್ತೆ.
ಸೂರ್ಯ ಉದಯಿಸಿದ ಸಮಯದಲ್ಲಿ ಸರಿಸುಮಾರು ಎಪ್ಪತ್ತರಿಂದ ನೂರು ಡಿಗ್ರಿಯಷ್ಟು ಉಷ್ಣತೆ ಇರುತ್ತೆ. ಹಾಗೇನೆ ಸೂರ್ಯ ಅಸ್ತ ಆದ ನಂತರ ಅಲ್ಲಿ ಮೈನಸ್ ಎಪ್ಪತ್ತು ಡಿಗ್ರಿವರೆಗೂ ಕೂಡ ಅಲ್ಲಿ ಚಳಿ ಇರುತ್ತೆ. ಅಂತ ಒಂದು ವಾತಾವರಣದಲ್ಲಿ ಅವರು ಜೀವನವನ್ನು ನಡೆಸಬೇಕಾಗುತ್ತೆ, ಸಂಶೋಧನೆ ಮಾಡಬೇಕಾಗುತ್ತೆ. ಹಾಗೇನೆ ಅಲ್ಲಿ ಊಟ ತಿಂಡಿಗೆಲ್ಲ ತುಂಬಾನೇ ತೊಂದರೆ ಇರುತ್ತೆ. ಅಂದ್ರೆ ಅಲ್ಲಿ ಗುರುತ್ವಾಕರ್ಷಣೆ ಇರೋದಿಲ್ಲ. ಹಾಗಾಗಿ ಅಲ್ಲಿಗೆ ಊಟಕ್ಕೆ ಏನೇನ್ ಬೇಕಾಗುತ್ತೆ ಮತ್ತೆ ತಿಂಡಿ ಏನೇನ್ ಬೇಕಾಗುತ್ತೆ ಅಷ್ಟನ್ನು ಕೂಡ ಫುಡ್ ಡಿಪಾರ್ಟ್ಮೆಂಟ್ ಇಂದ ರೆಡಿ ಮಾಡಿ ಅವರಿಗೆ ಅಷ್ಟು ದಿನವರೆಗೂ ಅದು ಏನು ಆಗ್ಬಾರ್ದು ಅಂತ ಒಂದು ಆ, ಊಟ ತಿಂಡಿಯನ್ನ ರೆಡಿ ಮಾಡಿ ಅಲ್ಲಿಗೆ ಕಳಿಸಿರ್ತಾರೆ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಒಂದು ದಿನ ಬಸ್ಸಲ್ಲಿ ಅಥವಾ ಟ್ರೈನ್ ಅಲ್ಲಿ ಜರ್ನಿನ ಮಾಡಿದ್ರೇನೆ ಒಂದು ದಿನ ಅಥವಾ ಎರಡು ದಿನಕ್ಕೆನೆ ಟಯರ್ಡ್ ಆಗುತ್ತೆ. ಆದರೆ ಬಾಹ್ಯಾಕಾಶದಲ್ಲಿ ಅಂತಹ ಚಾಲೆಂಜಿಂಗ್ ಜಾಬ್ ಅನ್ನ ಮಾಡಿ ಸುನಿತಾ ವಿಲಿಯಮ್ಸ್ ರವರು ಆ, ನಮ್ಮ ಈ ಭೂಮಿಗೆನೆ ಮರಳಿ ವಾಪಸ್ ಬಂದಿದ್ದಾರೆ ಸುರಕ್ಷಿತವಾಗಿ. ನಿಜವಾಗ್ಲೂ ಕೂಡ ತುಂಬಾನೇ ಚಾಲೆಂಜಿಂಗ್ ಜಾಬ್ ಇದು. ಸುನಿತಾ ವಿಲಿಯಮ್ಸ್ ರವರು ಇವಾಗ ತುಂಬಾನೇ ವಿಶ್ರಾಂತಿಯನ್ನ ಪಡೆದು, ಟ್ರೀಟ್ಮೆಂಟ್ ಅನ್ನ ಪಡೆದು ನಂತರ ಸಹಜ ಸ್ಥಿತಿಗೆ ಮರಳಬೇಕಾಗಿದೆ. ಅವರು ಬೇಗ ಗುಣಮುಖರಾಗಲಿ, ಬೇಗ ಚೇತರಿಸಿಕೊಳ್ಳಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಸೊ ಈ ಸುನಿತಾ ವಿಲಿಯಮ್ಸ್ ರವರ ಜೊತೆಗೆ ಸಹಪಾಠಿ ಕೂಡ ಹೋಗಿದ್ರು. ಇಬ್ಬರನ್ನು ಸುರಕ್ಷಿತವಾಗಿ ಕರೆತರುವಲ್ಲಿ nasa ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು.
ಸ್ನೇಹಿತರೆ, ಸುನಿತಾ ವಿಲಿಯಮ್ಸ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.